ಪೋಲಿಯೋ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಗರಂ. ಅಧಿಕಾರಿಗಳಿಗೆ ಮತ್ತು ಸ್ಥಳೀಯ ಶಾಸಕ ಎಚ್ಆರ್ ಗವಿಯಪ್ಪಗೆ ಸಿದ್ದು ಕ್ಲಾಸ್. ವೇದಿಕೆ ಕಾರ್ಯಕ್ರಮ ಮಾಡಿದ್ದಕ್ಕೆ ತರಾಟೆ. ವೇದಿಕೆ ಕಾರ್ಯಕ್ರಮ ಮಾಡಲು ನಿಮಗೆ ಹೇಳಿದ್ಯಾರು? ಕೆಳಗಡೆಯೇ ಪೋಲಿಯೋ ಹಾಕೋದಾಗಿ ಹೇಳಿದ್ದ ಸಿಎಂ ಈ ವೇಳೆ ವೇದಿಕೆ ಮೇಲೆಯೇ ಮಕ್ಕಳಿಗೆ ಪೋಲಿಯೋ ಹಾಕಿ ಅಂತ ಮನವಿ ಮಾಡಿದ್ದ ಸ್ಥಳೀಯ ಶಾಸಕ. ಕೊನೆಗೂ ವೇದಿಕೆ ಮೇಲೇರಿ ಐದು ಮಕ್ಕಳಿಗೆ ಪೋಲಿಯೋ ಹಾಕಿದ ಸಿಎಂ. ಪೋಲಿಯೋ ಕಾರ್ಯಕ್ರಮ ಬಳಿಕ ಶಾಸಕ ಇ ತುಕಾರಾಂ ಪುತ್ರಿಯ ಮದುವೆ ಕಾರ್ಯಕ್ರಮಕ್ಕೆ ತೆರಳಿದ ಸಿಎಂ. ಹೊಸಪೇಟೆ ಬಳಿಯ ಖಾಸಗಿ ರೆಸಾರ್ಟ್ನಲ್ಲಿ ನಡೀತಾ ಇರುವಂತಹ ಮದುವೆ.
ಸರ್ ಸರ್ ಒಂಚೂರು ಸರ್ ಸರ್ ಬ್ರದರ್ ಬ್ರದರ್ ಮುಂದೆ ಸರ್ ಮುಂದೆ ಸರ್ ಸ್ವಲ್ಪ ಒಂಚೂರು ಸರ್ ಬರ್ರಿ ಮುಂದೆ ಬರ್ರಿ ಸರ್
ಮಾಡಿದ್ದಾರೆ. ನಾವು ಪ್ರತಿ ವರ್ಷ
ಏ ಯಾರಪ್ಪ ದಬ್ಬಡ್ರಿ.
ಏ ಸರ್ ಏ ಅವ್ರು ಸರ್ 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 ಯಾರು
ಮಕ್ಕಳಿಗೆ
ಸಂತೋಷ್ ಸರ್ ಹಿಂದೆ ಸ್ವಲ್ಪ ಹಿಂದೆ ಬನ್ನಿ ಪ್ಲೀಸ್, ಹಿಂದೆ ಬನ್ನಿ.
ಅವ್ರು ಸರ್ ಅವ್ರು ಸರ್ ಸರ್ ಅವ್ರಿಗೆ ಏ ಅಡ್ಡ ಬರ್ತೀರಲ್ಲ
ಪಲ್ಸ್ ಪೋಲಿಯೋ ಅಭಿಯಾನನ ಹಮ್ಮಿಕೊಂಡಿರ್ತೀವಿ. ಪ್ರತಿ ವರ್ಷ ಪಲ್ಸ್ ಪೋಲಿಯೋ ಅಭಿಯಾನ ಹಮ್ಮಿಕೊಂಡಿರ್ತೀವಿ. ಅದರಿಂದ ಎಲ್ಲ ಮಕ್ಕಳಿಗೂ ಕೂಡ ಆ ಲಸಿಕೆಯನ್ನು ಹಾಕ್ತಕ್ಕಂಥದ್ದನ್ನ ಮಾಡ್ತಾ ಇದ್ದೀವಿ.
ಕೂಡ ನಾನು ತಂದು
ಸೊ ಇವತ್ತು ಇಡೀ ದೇಶದಲ್ಲಿ ನಡೀತಾ ಇದೆ. karnataka ದಲ್ಲಿ ನಾನು ಇಲ್ಲಿ ಇಲ್ಲಿರೋದ್ರಿಂದ ಹೊಸಪೇಟೆ ಹೊಸ ಹೊಸಪೇಟೆ ಕಮಲಾಪುರ ಹೊಸಪೇಟೆ ಕಮಲಾಪುರ ಇಲ್ಲಿ ಉಳ್ಕೊಂಡಿದ್ದೆ.
ಕಮಲಾಪುರ
ಹಾಗಾಗಿ ಇಲ್ಲಿ ಇದನ್ನ ಈ ಅಭಿಯಾನವನ್ನು ಚಾಲನೆ ಕೊಡಿ.
ಸರ್, ನಿನ್ನೆ ಬ್ಲಾಸ್ಟ್ ಸಂಬಂಧಪಟ್ಟಂಗೆ ಯಾರೋ ಅರೆಸ್ಟ್ ಮಾಡಿದ್ದಾರೆ ಸರ್.
ಸರ್, ಈ ಬ್ಲಾಸ್ಟ್ ಸಂಬಂಧಪಟ್ಟಂಗೆ ಅರೆಸ್ಟ್ ಮಾಡಿದ್ದಾರೆ ಸರ್.
ಆ
ನಿನ್ನೆ ಬ್ಲಾಸ್ಟ್ ಸಂಬಂಧಪಟ್ಟಂಗೆ ಯಾರು ಅರೆಸ್ಟ್ ಮಾಡಿದ್ದಾರೆ
ನನಗೆ ನಿನ್ನೆವರೆಗೆ ಅರೆಸ್ಟ್ ಮಾಡಿರಲಿಲ್ಲ. ಈಗ ಏನು ಮಾಡಿದ್ದಾರಂತ ಪೊಲೀಸ್ನವ್ರ ಜೊತೆ ಇನ್ನೂ ಮಾತಾಡಿಲ್ಲ, ನನಗೇನು ಹೇಳಿಲ್ಲ ಅವರು. ಇನ್ನೇ ಒಂದೆರಡು ದಿನ ಎರಡು ಮೂರು ದಿನಗಳಲ್ಲಿ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಯಾಕಂದರೆ ಸುಳುವು ಸಿಕ್ಕಿದೆ, ಸೊ ಯಾರು ಅಂತ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಗೊತ್ತಿಲ್ಲ ನನಗೆ ಪೊಲೀಸ್ನವ್ರ ಜೊತೆ.
ಸರ್, bengaluru ಲ್ಲಿ ಟೆರರಿಸ್ಟ್
ಹಾಂ
ಏ ಅಣ್ಣ ಯಾಕೆ ಹೊರಟು ಫೋಟೋ ಫೋಟೋ ಐತಲ್ಲ ಸರಿ
ಹಾಂ
ಏಜೆನ್ಸಿಗಳಿಗೆ ಸರ್, ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ಗೆ
ಎನ್ ಐ ಏನಾದ್ರು ಕೊಡ್ತೀರಾ ಸರ್?
ಉನ್ನತ ತನಿಖೆಗೆ ನಾವು ವಹಿಸ್ತೀರಾ ಅಂತ.
ನಾನು ಈಗ ಸಿ ಸಿ ಬಿ ವಹಿಸಿದ್ದೀವಿ.
ಸರ್ ಸ್ವಲ್ಪ ಕ್ಯಾಮ್ರಾ.
ಸರ್, ಹಿಂದೆ
ಈ ನಾವು ಸಿ ಸಿ ಬಿ ಅವರು ಸಮರ್ಥವಾಗಿ ಮಾಡ್ತಾರೆ ಅಂತಕ್ಕಂಥ ಅಂದ್ಕೊಂಡಿದ್ದೀವಿ.
ಹ್ಞೂ
ನೋಡ ಮುಂದೆ
ಸರ್, ಎಫ್ ಎಸ್ ಎಲ್ ವರದಿ ಏನು ಸರ್?
ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ವೆಸ್ಟಿಗೇಷನ್ನು ನಲ್ಲಿ ಏನು ಬರ್ತದೆ ಅಂತ ಅದ್ರ ಮೇಲೆ we will take action.
Sir, ಎರಡು
Sir Pakistan sir Pakistan ಜಿಂದಾಬಾದ್ ಘೋಷಣೆ ಕೂಗಿದ್ದು ಎಫ್ ಎಸ್ ಎಲ್ ವರದಿ ಏನಾದ್ರು ಬಂತಾ ಸರ್?
ಇನ್ನೂ ಬಂದಿಲ್ಲ ಇದು.
ಸರ್, ಹಂಪಿ ಯೂನಿವರ್ಸಿಟಿ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್
ಮೂಲಭೂತ ಸೌಕರ್ಯದಿಂದ ವಂಚಿತ ಆಗಿದೆ
ಸರ್ ನಮ್ಮಲ್ಲಿ sugar
ಇಲ್ಲಿ
Hampi university sir.
factory, Hampi university.
Hampi ಯೂನಿವರ್ಸಿಟಿಗೆ ಮೂಲಭೂತ ಸೌಕರ್ಯಗಳು ವಂಚಿತರಾಗಬೇಕಾದ್ರೆ ಯಾರ ಕಾರಣ ಹೇಳಪ್ಪ ನೀನೇ.
ಅಲ್ಲ ಸರ್.
ಏ ನಾನು ಹೇಳಯ್ಯ, ಅದಕ್ಕೆ ನನ್ನ ಪ್ರಶ್ನೆಗೆ ಉತ್ತರ ಹೇಳಲ್ಲ ನೀನು, ನಿನ್ನ ಪ್ರಶ್ನೆಗೆ ನಾವು ಉತ್ತರ ಹೇಳ್ತಾ ಕೂತ್ಕೊಳ್ಳ.
ಕೈ ತೆಗೀರಿ ಪೇಪರ್ ಯಾರು
Sir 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 ಒಂದು ನಿಮಿಷ ಸರ್. ಸರ್ ಇದು ಸರ್
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತವನ್ನ
ಸರ್ ಒಂಚೂರು.
ಪೋಲಿಯೋ ಮುಕ್ತ ರಾಷ್ಟ್ರ ಅಂತ ಘೋಷಣೆ ಮಾಡಿದ್ದಾರೆ. ನಾವು ಪ್ರತಿ ವರ್ಷ ಮಕ್ಕಳಿಗೆ ಆ ಇದನ್ನ ಏನಂತ ಕರೀಬೋದು,
ಏ ಅವ್ರು ಸರ್ ಸರ್
ಏಯ್
ಪಲ್ಸ್ ಪೋಲಿಯೋ ಅಭಿಯಾನನ ಹಮ್ಮಿಕೊಂಡಿರ್ತೀವಿ. ಪ್ರತಿ ವರ್ಷ ಪಲ್ಸ್ ಪೋಲಿಯೋ ಅಭಿಯಾನ ಹಮ್ಮಿಕೊಂಡಿರ್ತೀವಿ. ಅದರಿಂದ ಎಲ್ಲ ಮಕ್ಕಳಿಗೂ ಕೂಡ ಆ ಲಸಿಕೆಯನ್ನು ಹಾಕ್ತಕ್ಕಂಥದ್ದನ್ನ ಮಾಡ್ತಾ ಇದ್ದೀವಿ. ಸೊ ಇವತ್ತು ಇಡೀ ದೇಶದಲ್ಲಿ ನಡೀತಾ ಇದೆ. karnataka ದಲ್ಲಿ ನಾನು ಇಲ್ಲಿ ಇಲ್ಲಿರೋದ್ರಿಂದ ಆ, ಹೊಸಪೇಟೆ ಹೊಸಪೇಟೆ ಕಮಲಾಪುರ ಕಮಲಾಪುರ ಹೊಸಪೇಟೆ ಕಮಲಾಪುರ ಇಲ್ಲಿ ಉಳ್ಕೊಂಡಿದ್ದೆ. ಹಾಗಾಗಿ ಇಲ್ಲಿ ಇದನ್ನ ಈ ಅಭಿಯಾನವನ್ನ ಚಾಲನೆ ಕೊಟ್ಟಿದ್ದೀವಿ.
ಸರ್, ನಿನ್ನೆ ಬ್ಲಾಸ್ಟ್ ಸಂಬಂಧಪಟ್ಟಂಗೆ ಯಾರೋ ಅರೆಸ್ಟ್ ಮಾಡಿದ್ದಾರೆ
ಸರ್, ಈ ಬ್ಲಾಸ್ಟ್ ಸಂಬಂಧಪಟ್ಟಂಗೆ ಅರೆಸ್ಟ್ ಮಾಡಿದ್ದಾರೆ ಸರ್.
ಆ
ನಿನ್ನೆ ಬ್ಲಾಸ್ಟ್ ಸಂಬಂಧಪಟ್ಟಂಗೆ ಯಾರು ಅರೆಸ್ಟ್ ಮಾಡಿದ್ದಾರೆ?
ರಾಮೇಶ್ವರ ಕೆಫೆ.
ನನಗೆ ನಿನ್ನೆವರೆಗೆ ಅರೆಸ್ಟ್ ಮಾಡಿರ್ಲಿಲ್ಲ. ಈಗ ಏನ್ ಮಾಡಿದ್ದಾರೆ ಅಂತ ಪೊಲೀಸ್ನವ್ರ ಜೊತೆ ಇನ್ನೂ ಮಾತಾಡಿಲ್ಲ, ನನಗೇನು ಹೇಳಿಲ್ಲ ಅವರು. ಆ ಇನ್ನೇ ಒಂದೆರಡು ದಿನ ಎರಡು ಮೂರು ದಿನಗಳಲ್ಲಿ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಯಾಕಂದ್ರೆ ಸುಳುವು ಸಿಕ್ಕಿದೆ. ಸೊ ಯಾರು ಅಂತ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಗೊತ್ತಿಲ್ಲ, ನಾನು ಈಗ ಪೊಲೀಸ್ನವ್ರ ಜೊತೆ ಮಾತಾಡ್ತೀನಿ.
ಸರ್. bengaluru ಲ್ಲಿ ಟೆರರಿಸ್ಟ್
ಆ ಆ
ಏಜೆನ್ಸಿಗಳಿಗೆ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ಗೆ
ಎನ್ ಐ ಏನಾದ್ರು ಕೊಡ್ತೀರಾ ಸರ್?
ಉನ್ನತ ತನಿಖೆಗೆ ನಾವು ವಹಿಸ್ತೀರಾ ಅಂತ.
ಈಗ ಸಿ ಸಿ ಬಿ ವಹಿಸಿದ್ದೀವಿ. ಈ ನಾವು ಸಿ ಸಿ ಬಿ ಅವರು ಸಮರ್ಥವಾಗಿ ಮಾಡ್ತಾರೆ ಅಂತಕ್ಕಂಥ ಅನ್ಕೊಂಡಿದ್ದೀವಿ. ನೋಡೋಣ ಮುಂದೆ.
ಸರ್, ಎಫ್ ಎಸ್ ಎಲ್ ವರದಿ ಏನು
ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ವೆಸ್ಟಿಗೇಷನ್ ನಲ್ಲಿ ಏನ್ ಬರ್ತದೆ ಅಂತ ಅದ್ರ ಮೇಲೆ will take action.
Sir?
Sir, Pakistan sir Pakistan ಜಿಂದಾಬಾದ್ ಘೋಷಣೆ ಕೂಗಿದ್ದು ಎಫ್ ಎಸ್ ಎಲ್ ವರದಿ ಏನಾದ್ರು ಬಂತ ಸರ್?
ಎರಡು
ಇನ್ನ ಬಂದಿಲ್ಲ.
ಸರ್, ಹಂಪಿ ಯೂನಿವರ್ಸಿಟಿ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್
ಮೂಲಭೂತ ಸೌಕರ್ಯದಿಂದ ವಂಚಿತ ಆಗಿದೆ
ಸರ್ ನಮ್ಮಲ್ಲಿ sugar
ಇಲ್ಲಿ
Hampi university sir.
factory, Hampi University.
Hampi ಯೂನಿವರ್ಸಿಟಿಗೆ ಮೂಲಭೂತ ಸೌಕರ್ಯಗಳು ವಂಚಿತರಾಗಬೇಕಾದ್ರೆ ಯಾರ ಕಾರಣ ಹೇಳಪ್ಪ, ನೀನು ಹೇಳ.
ಅಲ್ಲ ಸರ್.
ಏಯ್ ಹೇಳಯ್ಯ, ಅದಕ್ಕೆ ನನ್ನ ಪ್ರಶ್ನೆಗೆ ಉತ್ತರ ಹೇಳಲ್ಲ ನೀನು. ನಿನ್ ಪ್ರಶ್ನೆಗೆ ನಾವು ಉತ್ತರ ಹೇಳ್ತಾ ಕೂತ್ಕೊಳ್ಳ.
Sir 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 sir.